ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶ್ರೀ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು sankranthi ಹಬ್ಬದ್ದು ವಿಡಿಯೋನ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಲೇಟ್ ಆಗೋಯ್ತು ಹಾಕೋದಕ್ಕೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ 2-3 ದಿನ. ಸೊ ಅದಕ್ಕೆ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ವಿಡಿಯೋನ ಹಾಕ್ತಾ ಇದ್ದೀನಿ. ಹಬ್ಬದ ದಿನ ಅಂತೂ ಸಖತ್ತು ಇಬ್ನಿ. ನಮ್ಮ ಮನೆ ಹತ್ರ ವಾತಾವರಣ ನೋಡೋದಕ್ಕಂತೂ ಸೂಪರಾಗಿರುತ್ತೆ. ಸುತ್ತ ಗದ್ದೆ ಇರುತ್ತೆ, ಅದ್ರ ಮೇಲೆಲ್ಲ ಇಬ್ನಿ ಬಂದಿರೋದು. ಸಖತ್ ಚಳಿ ಇದೆ, ಓಡಾಡೋದಕ್ಕೆ ಆಗೋದಿಲ್ಲ ಅಷ್ಟು ಚಳಿ. ವೆದರ್ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚಳಿ ಇದೆ. ಹಬ್ಬ ಅಲ್ವಾ, ಸೊ ಅದಕ್ಕೆ ರಂಗೋಲಿ ಹಾಕೋಣ ಅಂತ ಬಂದಿದ್ದೆ. sankranthi ಹಬ್ಬ ಆಗಿರೋದ್ರಿಂದ ಹಳ್ಳಿ ಸ್ಟೈಲಲ್ಲಿ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಎಳೆ ರಂಗೋಲಿನ ಬಿಟ್ಟಿದ್ದೀನಿ. ನನಗೆ ಈ ಥರ ರಂಗೋಲಿ ಎಲ್ಲ ಹಾಕೋದಂದರೆ ತುಂಬ ಇಷ್ಟ. ನನಗೆ ಎಳೆ ರಂಗೋಲಿ ತುಂಬ ಇಷ್ಟ ಆಗುತ್ತೆ. ಮತ್ತು ಇತ್ತೀಚೆಗೆ ನಾವು ಒಂದಷ್ಟು ಗಿಡಗಳೆಲ್ಲ ತೊಗೊಂಬಂದಿದ್ದೀವಿ, ಅದರಲ್ಲಿ ಮನಿ ಪ್ಲ್ಯಾಂಟ್ ಕೂಡ. ಸೊ ಇದನ್ನು ಕರೆಕ್ಟಾಗಿ ಇನ್ನೂ ಪ್ಲೇಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀವಿ. ಸರಿಯಾದ ಜಾಗ ನೋಡಿ ಎಲ್ಲಿ ಇಡಬೇಕು ಅಂತ ನೋಡಿ ಇಡಬೇಕು. ಇನ್ನೂ ಅರೇಂಜ್ಮೆಂಟ್ ಆಗ್ತಾ ಇದೆ ಅಲ್ಲಿ ಇಲ್ಲಿ ಅಂತ. ಎಲ್ಲ ಒಟ್ಟಿಗೆ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಅದೆಲ್ಲ ಆದಮೇಲೆ ಇವತ್ತು ಹಬ್ಬ ಅಲ್ವಾ, ಸೊ ಫಸ್ಟು ಸ್ಟವ್ಗೆ ದೀಪ ಹಚ್ಚಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಸ್ಟವ್ಗೆ ಪೂಜೆ ಮಾಡಿಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಊಟಕ್ಕೆ ಬೇಬಿಕಾರ್ನ್ ಇದೆ, ಬೇಬಿಕಾರ್ನ್ ಮಂಚೂರಿ ಮತ್ತು ತರಕಾರಿ ಅವರೆಕಾಯಿ ಇದೆ. ಸೊ ಇವತ್ತೇ ಫಸ್ಟು ನಾವು ಅವರೆಕಾಯಿ ಬಂದಮೇಲೆ ಅವರೆಕಾಯಿ ತಂದಿರೋದು. ಸೊ ಅದಕ್ಕೆ ಅವರೆಕಾಯಿ ಹಾಕಿ ತರಕಾರಿ ಹಾಕಿ ಸಾರು ಮಾಡೋಣ ಅಂತ, ಅದ್ರ ಜೊತೆಗೆ ಸ್ವಲ್ಪ ಪಾಯಸ ಸ್ವೀಟು. ಸೊ ದೇವಸ್ಥಾನಕ್ಕೆ ಹೋಗಬೇಕು ಫಸ್ಟು, ತಿಂಡಿ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ದೇವಸ್ಥಾನದಿಂದ ಬಂದು ತಿಂಡಿ ತಿನ್ಕೊಬೋದು, ಇಲ್ಲ ಬಂದು ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಫಸ್ಟು ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಪೂಜೆ ಕೂಡ ಆಯಿತು, ನೋಡ್ಬೋದು. ಎಳ್ಳು ಬೆಲ್ಲ ಎಲ್ಲ ತುಂಬಿ ಇಟ್ಟಿದ್ದೀವಿ ದೇವ್ರ ಮುಂದೆ ಇಟ್ಟು ಪೂಜೆನೂ ಮಾಡಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತಿಂಡಿನೂ ಆಗಿದೆ, ಪೊಂಗಲ್ ಅಲ್ವಾ, ಸ್ವಲ್ಪ ಬೇಗ ಆಗುತ್ತೆ. ಸೊ ಅಲ್ಲಿಂದ ಬಂದಮೇಲೆ ತಿಂಡಿ ತಿಂದರೆ ಆಯಿತು ಅಂದ್ಬಿಟ್ಟು ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಈಚೆ ಕಡೆ ಹೋಗ್ತೀವಿ ಅಂತಂದರೆ ಆದಷ್ಟು ಬಾಡಿ ಲೋಷನ್ಸು ಆ ಥರ ಎಲ್ಲ ಹಾಕ್ಕೊಂಡು ಹೋದ್ರೇ ಬೆಟರು. ತುಂಬ ಚಳಿ ಇದೆ, ಕೈ ತುಂಬ ಹೊಡ್ಕೊಳ್ಳುತ್ತೆ. ಅದು ನಾವು ಜಾಸ್ತಿ ಕೇರ್ ಮಾಡಿಲ್ಲ ಅಂತಂದರೆ ಒಂಥರ ಕಡ್ತಾನೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಚಳಿಗಾಲದಲ್ಲಿ ಆದಷ್ಟು ನೀವು ಬಾಡಿ ಲೋಷನ್ಸ್ನ ಯೂಸ್ ಮಾಡಿ ಈಚೆ ಕಡೆ ಹೋಗ್ತೀವಿ ಅಂದರೆ, ಇಲ್ಲಾಂದರೆ ಮನೇಲೇ ಇರ್ತೀವಿ ಅಂದರೆ ನೈಟ್ ಟೈಮು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಸೊ ಆವಾಗ ಒಡ್ಕೊಳ್ಳೋದು ಎಲ್ಲ ಅವಾಯ್ಡ್ ಆಗುತ್ತೆ. ನಾನು ಯಾವಾಗ್ಲೂ ಅಷ್ಟೇ ನೈಟ್ ಟೈಮು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಮಾಮೂಲಿ ಈಚೆಲ್ಲಾದರೂ ಹೋಗ್ಬೇಕಂದ್ರೆ ಬಾಡಿ ಲೋಷನ್ನ ಯೂಸ್ ಮಾಡ್ತೀನಿ. ಯಾವಾಗಲೂ ಯೂಸ್ ಮಾಡೋದಿಲ್ಲ, ಈ ಥರ ಚಳಿಗಾಲ ಇದ್ದಾಗ ಮಾತ್ರ ಬಾಡಿ ಲೋಷನ್ನ ಯೂಸ್ ಮಾಡೋದು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಬಂದು ತಿಂಡಿ ಎಲ್ಲ ತಿಂದಾಯಿತು. ದೇವಸ್ಥಾನದಲ್ಲಿ ಇವತ್ತು ರಶ್ ಇರುತ್ತಲ್ವಾ, ಸೊ ಬಂದಿದ್ದೆ, ಟೈಮೇ ಸಿಕ್ಕಲಿಲ್ಲ. ಸೊ ಕಂಟಿನ್ಯೂಸ್ ಹಾಗೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಶಾವಿಗೆ ಖೀರು ಮಾಡಿ ಮತ್ತು ಅವರೆಕಾಯಿ ಮತ್ತು ಅವರೆಕಾಳು ಮತ್ತು ತರಕಾರಿ ಹಾಕಿ ಸಾಂಬಾರು ಮಾಡ್ತಾಯಿದ್ವಿ. ರೈಸು, ಅದ್ರ ಜೊತೆಗೆ ಏನು ಬೇಬಿಕಾರ್ನ್ದು ಮಂಚೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಬಿಕಾರ್ನ್ ಇದೆ ಅಲ್ಲ, ಸೊ ಅದನ್ನೇ ಮಾಡಿದ್ರೆ ಸ್ಪೆಷಲ್ ಆಗಿರುತ್ತೆ ಇವತ್ತು ಅಂದ್ಬಿಟ್ಟು ಇದಿಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಮಸಾಲೆ ಸಾಂಬಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅವರೆಕಾಯಿ ತಂದಿದ್ವಲ್ಲ, ಇದೇ ಫಸ್ಟ್ ತೊಗೊಬಂದಿದ್ದು. ಸೊ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಾಡೋಣ ಸಾರು ಅಂತ ಅಂದ್ಕೊಂಡ್ರೆ ಕಾಯಿನೇ ಸುಲಿದಿಲ್ಲ. ನಮ್ಮ ಹಸ್ಬೆಂಡು ಅಷ್ಟರಲ್ಲಿ ಈಚೆ ಹೊರ್ಟೋಗ್ಬಿಟ್ಟಿದ್ರು. ಇವಾಗ ನಾನು ಕಾಯಿ ಎಲ್ಲಿಂದ ತಗೊಬರೋದು ಅಂದ್ಬಿಟ್ಟು ಇವಾಗ ರುಬ್ಬೆಲ್ಲ ಹಾಕೋಕ್ಕಾಗಲ್ಲ ಅಂತ ಇನ್ನೂ ಲೇಟ್ ಆಗಿಬಿಡುತ್ತೆ, ನಮ್ಮ ಹಸ್ಬೆಂಡ್ ಬರೋ ತನಕ ವೆಯ್ಟ್ ಮಾಡಿ ಅವ್ರು ಸುಲ್ಕೊಟ್ಟು ಇದು ಮಾಡೋಕ್ಕೆ ಅಂದ್ಬಿಟ್ಟು ನಾನೇ ಏನು ಮಾಡಿದೆ, ಹುಳಿ ಸಾರು ಮಾಡಿಬಿಟ್ಟೆ. ಸೊ ಅದು ಚೆನ್ನಾಗಿರತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿ ಬಂದಿತ್ತು ಸಾಂಬಾರು. ಸೊ ಆಲ್ಟರ್ನೇಟ್, ಇದಿಲ್ಲ ಅಂದರೆ ಅದು. ಸೊ ಏನಾದರೂ ತಿಳ್ಕೊಂಡಿದ್ರೆ ಅಡುಗೆ ಬಗ್ಗೆ, ಸೊ ಇದು ಬೇಡ ಅಂದರೆ ಅದು, ಅದು ಬೇಡ ಅಂದರೆ ಇದು, ಯಾವುದಾದ್ರೂ ಒಂದು ಮಾಡ್ತಾ ಇರಬೇಕಾಗತ್ತೆ. ಸೊ ಅದಕ್ಕೆ ಕಾಯಿ ಹಾಕಿ ಮಸಾಲೆ ಮಾಡೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಕೊನೆಗೆ ಹುಳಿ ಸಾರು ಮಾಡಿದೆ, ಚೆನ್ನಾಗಿ ಆಗಿತ್ತು ಅದು ಕೂಡ. 3 ಒಲೆದು ಅಥವಾ 4 ಒಲೆದು ಸ್ಟವ್ಗಳಿದ್ದರೆ ಇದೊಂದು ಅನುಕೂಲ ಅಂತ ಹೇಳ್ಬೋದು. ಒಟ್ಟಿಗೆ ಬೇಗ ಬೇಗ ಮಾಡ್ಕೊಬೋದು. ಇಲ್ಲ 2 ಇದ್ದರೆ ಸೊ ಎರಡರಲ್ಲೇ ವೆಯ್ಟ್ ಮಾಡಬೇಕು ಮತ್ತು ಇನ್ನೊಂದು ಇಡೋದಕ್ಕೆ. ಬಟ್ ಈ ಥರ ಮೂರೆಲ್ಲ ಇದ್ದರೆ ಒಂದ್ರಲ್ಲಿ ಸಾಂಬಾರು, ಈಗ ಒಂದ್ರಲ್ಲಿ ಪಾಯಸ ಇಟ್ಟಿದ್ದೀನಿ, ಸೊ ಒಂದರಲ್ಲಿ ಅನ್ನ ಇಟ್ಟಿದ್ದೀನಿ, ಸೊ ಬೇಗ ಆಗಿಬಿಡುತ್ತೆ. ಇಲ್ಲಾಂದರೆ 2 ಮಾಡಿ ಇನ್ನೊಂದಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಟೈಮ್ ಸೇವ್ ಅಂತ ಹೇಳ್ಬೋದು. ಮನೇಲಿ ಇಬ್ಬರು ಚಿಕ್ಕ ಮಕ್ಕಳಿರೋದ್ರಿಂದ ಕೆಲಸಗಳಲ್ಲೇ ಟೈಮ್ ಹೊಟ್ಟೋಗುತ್ತೆ. ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲ್ಲ. 24 ಗಂಟೆನೂ ಸಾಕಾಗೋದಿಲ್ಲ ಅಂತ ಅನಿಸುತ್ತೆ. ಇನ್ನೂ ಒಂದಷ್ಟು ಗಂಟೆ ಇದ್ರೂ ಬೇಕು ಅನಿಸುತ್ತೆ. ಯಾಕೆಂದರೆ ನಾವೊಂದು ಮಾಡ್ತಾಯಿದ್ರೆ ಇನ್ನೊಂದು ಮಕ್ಕಳು ಒಂದು ಮಾಡಿರ್ತಾರೆ, ಅವ್ರನ್ನ ಹಿಡ್ಕೊಳ್ಳೋದು, ಅವ್ರು ಅಳುವಾಗ ಸಮಾಧಾನ ಮಾಡೋದು, ಅವ್ರಿಗೆ ಮಲಗಿಸೋದು, ಸೊ ಇದೇ ಕೆಲಸ ಆಗುತ್ತೆ. 1 ವರ್ಷದ ಒಳಗಡೆ ಮಗು ಇರೋದ್ರಿಂದ ಮಲಗ್ಸೋದಕ್ಕೆ ಮತ್ತು ತಿನ್ನಿಸೋದಕ್ಕೆ ಇದಕ್ಕೆ ಒಂದು 2-3 ಅವರ್ ಹೊರ್ಟೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಲಗಿಸುವಾಗ ಮಕ್ಕಳು ಸುಮ್ಮನೆ ಮಲ್ಕೊಳ್ಳೋದಿಲ್ಲ, ಚಿಕ್ಕ ಮಕ್ಕಳು ನಾವೇ ಜೊತೇಲಿರಬೇಕು ಅಂತಾರೆ. ಅದಕ್ಕೋಸ್ಕರ ಕೆಲಸ ಅದು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಆಗ ಹಂಗೆ ಅನಿಸುತ್ತೆ, ಹೌದು ಈ ದಿನ ಇಡೀ ಫುಲ್ಲು ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೊರ್ಟೋಗುತ್ತೆ. ಸಾಂಬಾರು ಅನ್ನ ಎಲ್ಲ ರೆಡಿ ಆಯಿತು. ಪಾಯಸ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬೇಬಿಕಾರ್ನ್ ಇತ್ತಲ್ವ, ಸೊ ಅದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬೇಬಿಕಾರ್ನ್ ಮಂಚೂರಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ತುಂಬ ದಿನ ಆಯಿತು ಮಾಡಿ, ನನಗೆ ತುಂಬ ಇಷ್ಟ ಆಗುತ್ತೆ ಮಂಚೂರಿಗಳನ್ನ ಮಾಡೋದಕ್ಕೆ. ಅದರಲ್ಲಿ ಮಂಚೂರಿ ಕೂಡ ಮಾಡ್ಬೋದು, ಇಲ್ಲ ಬೋಂಡಾ ರೀತಿ ಕೂಡ ಹಾಕೊಬೋದು. ಎರಡಕ್ಕೂ ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೋಂಡ ಯಾವ ರೀತಿ ಮಾಡ್ತೀರೋ ಪಕೋಡ ಎಲ್ಲ ಅದೇ ರೀತಿನ ಬೇಬಿಕಾರ್ನ್ ಕಟ್ ಮಾಡಿಕೊಂಡು ಪಕೋಡ ಹಿಟ್ಟು ಜೊತೆ ಕಲಿಸ್ಕೊಂಡು ಅದನ್ನೇ ಬೋಂಡ ಥರ ಬಿಟ್ಟರೆ ಆಯಿತು. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನೂ ಕೆಲಸನೇ ಮುಗ್ದಿಲ್ಲ, ಟೈಮ್ ಆಗೋಗ್ತಾಯಿದೆ. ಯಾಕೆಂದರೆ ಸಂಕ್ರಾಂತಿ ಹಬ್ಬ ಅಲ್ವಾ, ಎಳ್ಳು ಬೀರಬೇಕು. ಸೊ ಇಲ್ಲಿ ಊರಲ್ಲಿ ನಾವೇನು ಜಾಸ್ತಿ ಕೊಡೋದಿಲ್ಲ, ಒಂದು 2-3 ಜನ ಮನೆಗೆ ಕೊಟ್ಬಿಟ್ಟು ಅಲ್ಲಿ ಅಮ್ಮನ ಮನೆ ಹತ್ರ ಕೊಡೋದಕ್ಕೆ ಹೋಗ್ತೀವಿ. ಚಿಕ್ಕವನಿಂದನೂ ನಾನು ಅಲ್ಲಿ ಕೊಡ್ತಾಯಿದ್ದೆ. ಇವಾಗ್ಲೂ ಅಷ್ಟೇ ನನ್ನ ಮಕ್ಳ ಕೈಲಿ ಅಮ್ಮನ ಮನೆ ಹತ್ರನೇ ಕೊಡಿಸ್ತೀನಿ. ಅಲ್ಲಿ ತುಂಬ ಜನ ಇದ್ದಾರಲ್ವ ಗೊತ್ತಿರೋರೆಲ್ಲ, ಸೊ ಅಲ್ಲೇ ಕರ್ಕೊಂಡೋಗಿ ನಾನು ವರ್ಷ ವರ್ಷ ಸಂಕ್ರಾಂತಿ ಹಬ್ಬ ಮಾಡೋದು. ನೋಡೋಣ ಎಲ್ಲಿವರೆಗೆ ಆಗುತ್ತೆ ಗೊತ್ತಿಲ್ಲ, ಅಲ್ಲಿವರೆಗೂ ಅಲ್ಲೇ ಕರ್ಕೊಂಡೋಗಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈಗ ಫಸ್ಟು ಬೇಗ ಅಡುಗೆ ಮಾಡಿಬಿಟ್ಟು ಎಲ್ಲರೂ ಊಟ ಮಾಡಿಕೊಂಡು ಅವ್ರು ಕೂಡ ರೆಡಿ ಮಾಡಬೇಕು.
ಇಬ್ರಿಗೂ ರೆಡಿ ಮಾಡಬೇಕಲ್ವ ಈ ಸಲ. ಮೊದಲು ಒಬ್ಳಿದ್ಲು, ಇವಾಗ ಇಬ್ಬರಿದ್ದಾರೆ. ಸೊ ಇಬ್ರಿಗೂ ರೆಡಿ ಮಾಡಿ ಎಳ್ಳು ಬೀರಿಸ್ಬೇಕು. ನನ್ನ ಚಿಕ್ಕ ಮಗಳಿಗೆ ಇದು ಫಸ್ಟ್ ಸಂಕ್ರಾಂತಿ ಹಬ್ಬ. ಸೊ ಈ ಸಲ ಇಬ್ಬರು ಸೇರಿ ಎಳ್ಳು ಬೀರ್ತಾ ಇದ್ದಾರೆ. ಸೊ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಲ್ವ, ಇಲ್ಲೇ ಆಗಿದ್ದರೆ ಸ್ವಲ್ಪ ಟೈಮ್ ಆಗಿದ್ದಿದ್ರು ಪರವಾಗಿಲ್ಲ. ಒಂದು ಕಡೆ ಕೊಡೋದಾಗಿದ್ದರೆ ಹೇಗೋ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಬಟ್ ಅಮ್ಮನ ಮನೆ ಹತ್ರನೂ ಹೋಗಿ ಕೊಡ್ತೀವಲ್ವ, ಅಲ್ಲಿ ತುಂಬ ಜನ ಕೊಡಬೇಕು. ಸೊ ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಮಗೆ ಅವಾಗ ಅಜ್ಜಿ ಹೇಳ್ತಾಯಿದ್ರು, ಹಸುಗಳೆಲ್ಲ ಕಿಚಾಯಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ನಾವೆಲ್ಲ ಎಳ್ಳು ಬೀರ್ಬಿಟ್ಟು ಬರಬೇಕು ಅಂತ. ನನಗೆ ಸಂಕ್ರಾಂತಿ ಹಬ್ಬ ಅಂದರೆ ಒಂಥರ ದೊಡ್ಡ ಹಬ್ಬ ಥರ ಇರ್ತಾಯಿತ್ತು. ನನಗೆ ತುಂಬ ಇಷ್ಟ. ಎಲ್ಲರ ಮನೆಗೂ ತೊಗೊಂಡೋಗುವೆ, ನನ್ನ ಫ್ರೆಂಡ್ಸ್ ಮನೆಗೆ ಎಲ್ಲ. ನಾನು ಆಲ್ಮೋಸ್ಟ್ ನಾನು ಮದುವೆ ಆಗೋ ತನಕನೂ ನಾನು ಎಲ್ಲರ ಮನೆಗೂ ನಾನೇ ಎಳ್ಳು ತೊಗೊಂಡೋಗಿ ಬೀರಿದ್ದೀನಿ. ಇವಾಗಿನ ಮಕ್ಕಳಂತೂ ನಾನು ನೋಡಿದ್ದೀನಿ ತುಂಬ ಜನ, ಅಂದರೆ ಅವ್ರವ್ರ ಇಷ್ಟ ಪಾಪ, ಏನೂ ಮಾಡೋದಕ್ಕಾಗಲ್ಲ. ಬೇರೆಯವ್ರ ಮನೆಗೆ ಹೋಗೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ನಾವೆಲ್ಲ ನಮ್ಮದೆಲ್ಲ ಒಂಥರ ಸಂಭ್ರಮ ಇದೇನೆ, ಈ ಥರ ಎಳ್ಳು ಬೀರೋದು ಅಂತಂದ್ರೇ ಅವರು ಬಿಡ್ತಾಯಿದ್ದಾರೆ, ನಾನು ಬಿಡಬೇಕು, ಈ ಥರ ಡ್ರೆಸ್ ಎಲ್ಲ ಹಾಕ್ಕೊಂಡಿದ್ದಾರೆ, ನಾನು ಹಾಕ್ಕೊಂಡು ಹೋಗಬೇಕು ಅಂತ ತುಂಬ ಖುಷಿ ಪಡ್ತಾಯಿದ್ವಿ. ಬಟ್ ಈಗಿನ ಮಕ್ಳುಗಳು ತುಂಬ ರಿಸರ್ವ್ಡ್ ಆಗಿರ್ತಾರೆ, ಎಲ್ಲೂ ಹೋಗೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಆದರೂ ನಮ್ಮ ಸಂಪ್ರದಾಯಗಳನ್ನ ಬಿಡಬಾರ್ದಲ್ವ, ಸೊ ಅದನ್ನು ಫಾಲೋ ಮಾಡ್ಕೊಂಡು ಬರಬೇಕು ಆದಷ್ಟು. ಸೊ ಇವಾಗ ಅಡುಗೆ ಎಲ್ಲ ರೆಡಿಯಾಗಿದೆ. ರೈಸು ಮತ್ತು ತರಕಾರಿ ಅವರೆಕಾಯಿ ಹಾಕಿ ಹುಳಿ ಸಾಂಬಾರು ಮಾಡಿದೆ. ಬೇಬಿಕಾರ್ನ್ ಮಂಚೂರಿ ಸ್ವಲ್ಪ ದಪ್ಪ ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿದೆ. ಸೊ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೆ ನಮ್ಮ ಮನೇಲಿ ಕಾಮನ್ ಸೌತೆಕಾಯಿ ಇರಲೇಬೇಕು. ಸೊ ಎಳೆ ಸೌತೆಕಾಯಿ ಅದೊಂಥರ ಟೇಸ್ಟ್ ಅನಿಸುತ್ತೆ ಊಟಕ್ಕೆ. ಅದ್ರ ಜೊತೆಗೆ ಶಾವಿಗೆ ಪಾಯಸ. ಸೊ ಇದಿಷ್ಟು ನಮ್ಮದು ಸಂಕ್ರಾಂತಿ ಹಬ್ಬಕ್ಕೆ ಊಟ ಆಗಿತ್ತು. ನೀವೆಲ್ಲ ನಿಮ್ಮ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಯಾವ ಅಡುಗೆ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಅವರೆಕಾಯಿ ಅಂತೂ ಯೂಸ್ ಮಾಡೇ ಇರ್ತಾರೆ. ಅವರೆಕಾಯಿ ಪಲ್ಯ ಇಲ್ಲ ಅವರೆಕಾಯಿ ಸಾಂಬಾರು ಏನಾದರೂ ಒಂದು ಅವರೆಕಾಯಲ್ಲಿ ಮಾಡಿರ್ತಾರೆ. ಅಡುಗೆ ಆಗೋಷ್ಟರಲ್ಲಿ ಕರೆಕ್ಟಾಗಿ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡಿಬಿಟ್ಟು ಆಮೇಲೆ ನಿಮಗೆ ನಾನು ಸಿಗ್ತೀನಿ. ನಮ್ಮ ಮಗಳಿಗೆ ರೆಡಿ ಮಾಡಿದ್ದೀವಿ, ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಹೋದ್ಸಲಿ ಲಂಗ ಬ್ಲೌಸ್ ಹಾಕಿದ್ದೆ, ಸೊ ಅದಕ್ಕೆ ಈ ಸಲ ಫ್ರಾಕ್ ಇರಲಿ ಅಂದ್ಬಿಟ್ಟು ಫ್ರಾಕ್ ಹಾಕಿದ್ದೀನಿ. ಚಿಕ್ಕೋಳಿಗೂ ಇವಳಿಗೂ ಇಬ್ರಿಗೂ ಫ್ರಾಕ್ ಹಾಕೋಣ ಅಂದ್ಬಿಟ್ಟು ಇವಳು ರೆಡ್ ಫ್ರಾಕ್ ಹಾಕ್ಕೊಂಡಿದ್ದಾಳೆ, ಅವಳಿಗೆ ವೈಟ್ ಫ್ರಾಕ್ ಹಾಕಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಫಸ್ಟು ಎಳ್ಳು ಬಿಡೋಣ ಅಂದ್ಬಿಟ್ಟು ಇಲ್ಲೇ ಊರಲ್ಲೇ ಕೊಡಿಸ್ತಾ ಇದ್ದೀವಿ. ಅದಾದಮೇಲೆ ಅಮ್ಮನ ಮನೆಗೆ ಬಂದ್ವಿ. ಸೊ ಅಮ್ಮನ ಮನೆಗೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಬಂದ್ಬಿಟ್ಟಿದ್ವಿ. ಬಾಳೆಹಣ್ಣು, ಕಬ್ಬು ಮತ್ತು ಪ್ಯಾಕೆಟು, ಎಳ್ಳು ಪ್ಯಾಕೆಟು ಎಲ್ಲ ಫುಲ್ ರೆಡಿ ಮಾಡಿಕೊಂಡು ಬಂದು ಇವಾಗ ಎಲ್ರಿಗೂ ಕೊಡ್ತಾಯಿದ್ದೀವಿ. ಅಮ್ಮ ಕರ್ಕೊಂಡೋಗಿ ಕೊಡ್ತಾಯಿದ್ದಾರೆ, ನಾನಿಲ್ಲಿ ಎಲ್ಲ ಹಾಕಿ ಹಾಕಿ ಕೊಡ್ತಾಯಿದ್ದೀನಿ. ನಮ್ಮೂರಲ್ಲಿ ಒಂದಿಬ್ಬರು ಮನೆಗಲ್ವಾ, ಸೊ ಬೇಗ ಕೊಟ್ಬಿಟ್ಟು ಬಂದುಬಿಟ್ವಿ. ನಮ್ಮ ಹಸ್ಬೆಂಡ್ ಇಲ್ಲಿ ಬಿಟ್ಬಿಟ್ಟು ಅವರು ಅಲ್ಲಿ ಹಸು ಕಿಚಾಯಿಸೋದ ಹತ್ರ ಹೋದರು. ಸೊ ನಾನು ಪಾಪು ಕೈಲಿ ಕೊಡಿಸ್ತಾ ಇದ್ದೀನಿ.
ಹಬ್ಬ ಅಂದ್ರೇ ಆ ರೀತಿ ಏನಾದ್ರು ಆಚರಣೆನೇ ಇದ್ರೇ ಅದು ಹಬ್ಬ ಅಂತ ಅನ್ಸ್ಕೊಳ್ಳೋದು, ಇಲ್ಲಾಂದರೆ ಹೇಗೆ ಮಾಮೂಲಿ ದಿನಗಳ ಥರನೇ ಇರುತ್ತೆ. ಇವಾಗ ಸಂಕ್ರಾಂತಿ ಹಬ್ಬ ಅಂದರೆ ಈ ರೀತಿ ಎಳ್ಳು ಬಿಡೋದು, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಲಕ್ಷ್ಮೀ ಪೂಜೆ ಮಾಡೋದು, ಅವತ್ತೇನೋ ಸ್ಪೆಷಲು, ಹೌದು ಇವತ್ತು ಹಬ್ಬ ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೀತಿ ಗೌರಿ ಹಬ್ಬಕ್ಕೆ ಹೆಣ್ಮಕ್ಳನ್ನ ಕರೆದು ಹಬ್ಬ ಮಾಡೋದು, ಸೊ ಯುಗಾದಿ ಹಬ್ಬ, ಈ ರೀತಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಆಚರಣೆ ಇರುತ್ತೆ. ಆ ಆಚರಣೆನ ಮಾಡಿದಾಗ್ಲೇ ಅದು ಹಬ್ಬ ಅನ್ಸ್ಕೊಳ್ಳೋದು. ಸೊ ಬೆಳೀತಾ ಬೆಳೀತಾ ನಾವು ನಮ್ಮ ಆಚರಣೆಗಳನ್ನೆಲ್ಲ ಮರ್ತುಬಿಟ್ರೆ ಅದು ಹಬ್ಬ ಅನ್ಸೋದೇ ಇಲ್ಲ, ಮಾಮೂಲಿ ದಿನಗಳ ಥರನೇ ಆಗ್ಬಿಡುತ್ತೆ. ಸೊ ಆದಷ್ಟು ನಮ್ಮ ಸಂಸ್ಕೃತಿಲಿ ಏನು ಬಂದಿದೆಯೋ ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ನಾನು ಅಡುಗೆ ಮಾಡೋದು ಮತ್ತು ಮಕ್ಳಿಗೆ ರೆಡಿ ಮಾಡೋದ್ರಲ್ಲೇ ಟೈಮ್ ಆಗೋಯಿತು. ನಮ್ಮ ಹಸ್ಬೆಂಡೇ ಪಾಪ ಕಬ್ಬೆಲ್ಲ ಕಟ್ ಮಾಡಿ ಮತ್ತು ಎಳ್ಳೆಲ್ಲ ಪ್ಯಾಕೆಟ್ ಮಾಡಿಕೊಟ್ರು. ಸೊ ಆಮೇಲೆ ಇಲ್ಲಿ ಬಂದು ಎಲ್ಲರಿಗೂ ಹಂಚ್ತಾ ಇದ್ದೀವಿ. ನಾವು ಎಳ್ಳು ಪ್ಯಾಕೆಟ್ಗೆ ಸಕ್ಕರೆ ಹೆಚ್ಚು ಏನೂ ಹಾಕಿಲ್ಲ, ಬರೀ ಎಳ್ಳು, ಕೊಬ್ಬರಿ, ಬೆಲ್ಲ ಈ ಥರ ಅಷ್ಟೇ ಯೂಸ್ ಮಾಡಿರೋದು. ಸಕ್ಕರೆ ಹೆಚ್ಚು ಅಂದರೆ ಸಕ್ಕರೆ, ಕೆಮಿಕಲ್ ಎಲ್ಲ ಏನಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಮುಖ್ಯವಾಗಿ ಕೊಡ್ತಾ ಇದ್ದೆ ಎಳ್ಳು, ಬೆಲ್ಲ, ಕೊಬ್ಬರಿ ಅಲ್ವಾ. ಸಂಕ್ರಾಂತಿ ಹಬ್ಬದ ಉದ್ದೇಶನೇ ಅದು, ಎಳ್ಳು ಬೆಲ್ಲ ಹಂಚುವಂಥದ್ದು. ಯಾಕೆಂದರೆ ರೈತ ವರ್ಷ ಪೂರ್ತಿ ದುಡಿದು ಅವ್ನ ಬೇವ್ರ ಜೊತೆ ಅವ್ನ ಮೈಯಲ್ಲಿರೋ ಎಣ್ಣೆ ಅಂಶ ಕೂಡ ಹೊಟ್ಟೋಗಿರುತ್ತೆ. ಸೊ ಅದಕ್ಕೋಸ್ಕರ ಅವ್ನು ಮತ್ತೆ ದೇಹಕ್ಕೆ ಜಿಡ್ಡಿನ ಅಂಶ ಸೇರಲಿ ಅನ್ನೋ ಕಾರಣಕ್ಕೆ ಕೊಬ್ಬರಿನೂ ಜಿಡ್ಡಿದೆ, ಮತ್ತು ಕಡಲೆ ಬೀಜ, ಎಳ್ಳು ಎಲ್ಲ ಕೂಡ ಈ ರೀತಿ ಹಂಚಿದಾಗ ಅದರಿಂದ ಒಂದು ಒಳ್ಳೆಯ ಫ್ಯಾಟ್ ಸಿಗುತ್ತೆ ಅಂತ ಹೇಳಿ ಸಂಕ್ರಾಂತಿ ಹಬ್ಬದಲ್ಲಿ, ಮತ್ತು ಈಗ ಚಳಿಗಾಲ ಆಗಿರೋದ್ರಿಂದ ಜಿಡ್ಡಿನ ಅಂಶ ಜಾಸ್ತಿ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಈ ಸಂಕ್ರಾಂತಿ ಟೈಮಲ್ಲಿ ಎಳ್ಳು ಬೆಲ್ಲನ ಹಂಚ್ತೀವಿ ನಾವು. ಅದಕ್ಕೋಸ್ಕರ ಸಕ್ಕರೆ ಹೆಚ್ಚೇನು ತೊಗೊಂಬಂದಿಲ್ಲ, ಎಳ್ಳು, ಬೆಲ್ಲ, ಕೊಬ್ಬರಿ ಈ ರೀತಿ ಮಿಕ್ಸ್ ಮಾಡಿರೋ ಪ್ಯಾಕೆಟ್ ಮಾತ್ರ ಕೊಟ್ಟಿದ್ದೀವಿ. ಹಸುಗಳನ್ನ ಬೆಂಕಿಲಿ ಕಿಚಾಯಿಸೋ ಕಾರಣ ಅಂತಂದರೆ ಅದರಲ್ಲಿ ಕೆಲವು ಸಣ್ಣ ಸಣ್ಣ ಹುಳಗಳು ಎಲ್ಲ ಸೇರ್ಕೊಂಡಿರತ್ತಲ್ವ, ಸೊ ಆ ಹುಳಗಳೆಲ್ಲ ಸತ್ತೋಗ್ಬೇಕು ಅಂತ ಹೇಳ್ಬಿಟ್ಟು ಬೆಂಕಿ ಮೇಲೆ ಆರಿದಾಗ ಆ ಬೆಂಕಿಯ ಕಾವಿಗೆ ಹಸುಗಳ ಮೇಲಿರುವಂಥ ಸಣ್ಣ ಸಣ್ಣ ಹುಳಗಳು, ಚಿಟ್ಟೆಗಳು ಏನಾದರೂ ಇದ್ದರೆ ಅದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಹಸುನ ಬೆಂಕಿ ಮೇಲೆ ಕಿಚಾಯಿಸ್ತಾರೆ. ಸೊ ಇದೆರಡು ಕಾರಣದಿಂದ ಸಂಕ್ರಾಂತಿ ಹಬ್ಬನ ಮಾಡ್ತಾರೆ. ನನಗೆ ತಿಳಿದಿರೋ ಮಟ್ಟಿಗೆ ಈ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸೋದು. ನಿಮಗೇನಾದರೂ ಬೇರೆ ವಿಷಯ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬ ಈ ರೀತಿ ಆಯಿತು, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.